ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ತಿಮೊಥೆಯನಿಗೆ ಬರೆದ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 8ನೇ ವಚನ ಓದಿಕೊಂಡು ಸ್ವಲ್ಪೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯಾವನಾದರೂ ಸ್ವಂತ ಜನರನ್ನು, ವಿಶೇಷವಾಗಿ ತನ್ನ ಮನೆಯವರನ್ನು ಸಂರಕ್ಷಿಸದೆ ಹೋದರೆ ಅವನು ಕ್ರಿಸ್ತ ನಂಬಿಕೆಯನ್ನು ತಿರಸ್ಕರಿಸಿದವನೂ ನಂಬದವನಿಗಿಂತ ಕಡೆಯಾದವನೂ ಆಗಿದ್ದಾನೆ. ಈ ವಾಕ್ಯದಲ್ಲಿ ನೋಡುವಾಗ ವಾಕ್ಯ ಈ ರೀತಿಯಾಗಿ ಪೌಲನು ತಿಮೊಥೆಯನಿಗೆ ಬರೀತಾ ಇದ್ದಾನೆ: ಯಾವನಾದರೂ ಸ್ವಜನರನ್ನು ರಕ್ಷಿಸದೆ, ಸ್ವಂತ ಮನೆಯವರನ್ನು ಸಂರಕ್ಷಿಸದೆ ಹೋದರೆ ಕ್ರಿಸ್ತನ ನಂಬಿಕೆಯಿಂದ ದೂರ ಹೋದವನು, ನಂಬಿಕೆ ಇಲ್ಲದವನ ಹಾಗೆ ಆದವನು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಕ್ರೈಸ್ತ ಸಹೋದರರೇ, ಸಹೋದರಿಯರೇ, ವಿಶೇಷವಾಗಿ ನಾವು ಸ್ವಜನರನ್ನು ನಂಬಿಕೆಯಲ್ಲಿ ನಡೆಸುತ್ತಾ ಇದ್ದೇವಾ? ನಮ್ಮ ಮನೆಯವರನ್ನು ನಾವು ಸಂರಕ್ಷಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಒಂದು ವೇಳೆ ನಮ್ಮ ಸ್ವಜನರನ್ನು, ನಮ್ಮ ಮನೆಯವರನ್ನು ನಾವು ಸಂರಕ್ಷಿಸದೆ ಹೋದರೆ ಯೇಸು ಕ್ರಿಸ್ತನ ನಂಬಿಕೆಯಿಂದ ನಾವು ತಿರಸ್ಕರಿಸಿದವರಾಗುತ್ತೇವೆ, ನಂಬಿಕೆ ಇಲ್ಲದವರಾಗುತ್ತೇವೆ. ನಮ್ಮ ಸ್ವಕುಟುಂಬವನ್ನು ನಾವು ರಕ್ಷಿಸದೆ ಹೋದರೆ ಯೇಸು ಕ್ರಿಸ್ತನ ನಂಬಿಕೆಯನ್ನು ತಿರಸ್ಕರಿಸಿದವನಾಗಿ, ನಂಬಿಕೆ ಇಲ್ಲದವನ ಹಾಗೆ ಆಗುತ್ತೇನೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ನಂಬಿಕೆ ಇಲ್ಲದವನ ಹಾಗೆ ಎಂಬುದಾಗಿ ವಾಕ್ಯದಲ್ಲಿ ನೋಡುವಾಗ, ಈ ಲೋಕದಲ್ಲಿ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಲ್ಲದಂತ ಜನರು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ತಮ್ಮದೇ ಆದಂತ ಆಲೋಚನೆ, ತಮ್ಮದೇ ಆದಂತ ಮಾರ್ಗ, ಈ ಲೋಕದ ಆಸೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದ ಪಾಪದ ಜೀವಿತ, ನಾಶನ ಮಾರ್ಗ, ಅವಹೇಳನ, ಈ ಲೋಕದಲ್ಲಿರ್ತಕ್ಕಂಥ ಎಲ್ಲ ಅಸಹ್ಯ ಕಾರ್ಯಗಳಲ್ಲಿ ಜೀವಿಸುವಂತವರಾಗಿದ್ದಾರೆ. ಒಂದು ವೇಳೆ ಯೇಸು ಕ್ರಿಸ್ತನ ನಂಬಿಕೆಯಲ್ಲಿ ಜೀವಿಸುವಾಗ ಯಾವಾಗಲೂ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ, ನಂಬಿಕೆ, ಅನೇಕ ಜನರಿಗೆ ಸಮಾಧಾನ ಹೇಳುವಂಥದ್ದು, ಸಂತೈಸುವಂಥದ್ದು, ಆಧಾರವಾಗಿರುವಂಥದ್ದು, ಆಶ್ರಯವಾಗಿರುವಂಥದ್ದು, ಯೇಸು ಕ್ರಿಸ್ತನ ನಂಬಿಕೆಯನ್ನು ಹೊಂದಿಕೊಂಡವರಾಗಿ ನಾವು ನಮ್ಮ ಸ್ವಂತ ಜನಾಂಗದವರನ್ನು ಆ ನಂಬಿಕೆಯಲ್ಲಿ ನಾವು ನಡೆಸುತ್ತಾ ಇದ್ದೇವಾ? ಮತ್ತು ವಿಶೇಷವಾಗಿ ನಮ್ಮ ಕುಟುಂಬದವರನ್ನು ನಾವು ಸಂರಕ್ಷಣೆ ಮಾಡುತ್ತಾ ರಕ್ಷಣೆಯಲ್ಲಿ ನಡೆಸುತ್ತಾ ಇದ್ದೇವಾ? ಈ ಒಂದು ಸುಂದರ ಸಮಯವಾಗಿದೆ. ನಾವು ಯೇಸು ಕ್ರಿಸ್ತನ ನಂಬಿಕೆಯಲ್ಲಿದ್ದುಕೊಂಡು ನಾವು ನಮ್ಮ ಕುಟುಂಬವನ್ನು ಸಂರಕ್ಷಣೆ ಮಾಡದೇ ಇದ್ದರೆ ನಾವು ಯೇಸು ಕ್ರಿಸ್ತನ ನಂಬಿಕೆಯಿಂದ ತಿರಸ್ಕರಿಸಲ್ಪಟ್ಟವರು ಮತ್ತು ನಂಬಿಕೆ ಇಲ್ಲದವನ ಹಾಗೆ ಈ ಲೋಕದಲ್ಲಿ ಜೀವಿಸುವರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದೆ. ಒಂದು ವೇಳೆ ನಾವು ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಲ್ಲದ ಜೀವಿತವನ್ನು ಜೀವಿಸುತ್ತಾ ಇರುವುದಾದರೆ, ನಮ್ಮ ಕೊನೆಯ ಈ ಲೋಕದ ಯಾತ್ರೆ, ನಮ್ಮ ಮರಣ ಅದು ಭಯಂಕರವಾಗಿರುವಂತದಾಗಿದೆ. ನಮ್ಮ ಆತ್ಮ, ನಮ್ಮ ಪ್ರಾಣ ನರಕದಲ್ಲಿ ಬೀಳುವಂತದಾಗಿದೆ. ಒಂದು ವೇಳೆ ನಾವು ಯೇಸು ಕ್ರಿಸ್ತನನ್ನು ನಂಬಿದವರಾಗಿ ಈ ಲೋಕದಲ್ಲಿರ್ತಕ್ಕಂಥ ಎಲ್ಲ ಜನರನ್ನು, ನಮ್ಮ ಕುಟುಂಬದವರನ್ನು ನಾವು ರಕ್ಷಣೆಯಲ್ಲಿ ನಡೆಸುವಂತವರಾಗೋಣ. ನಮ್ಮ ಸ್ವಂತ ಕುಟುಂಬವನ್ನು ಸಂರಕ್ಷಣೆ ಮಾಡಬೇಕೆಂಬುದಾಗಿ ಅದು ಯಾವುದರಿಂದ ಆಗುತ್ತದೆ ಎಂಬುದಾಗಿ ನೋಡುವಾಗ, ಯೇಸು ಕ್ರಿಸ್ತನ ನಂಬಿಕೆಯಿಂದ ನಮ್ಮ ಕುಟುಂಬವನ್ನು ನಾವು ಸಂರಕ್ಷಣೆ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ. ಈ ಲೋಕದಲ್ಲಿ ಯೇಸು ಕ್ರಿಸ್ತನನ್ನು ನಂಬಿದಂತ ಒಬ್ಬರಾದರೂ ನಾಶವಾಗಬಾರದೆಂಬುದಾಗಿ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನು ಕೊಟ್ಟನು. ಅದೇ ರೀತಿಯಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಯಾವ ಜನರಾದರೂ ಕೂಡ ನಾಶವಾಗಬಾರದು, ನಮ್ಮ ಕುಟುಂಬದವರು ಕೂಡ ನಾಶವಾಗಬಾರದು ಎಂಬುದಾಗಿ, ನಮ್ಮನ್ನು ಸಂರಕ್ಷಿಸಬೇಕೆಂಬುದಾಗಿ ಯೇಸು ಕ್ರಿಸ್ತನು ವಾಕ್ಯದ ಮುಖಾಂತರ ನಮ್ಮನ್ನು ತಿಳಿಸುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ನಮ್ಮ ಈ ಲೋಕದ ಜನರನ್ನು, ನಮ್ಮ ಕುಟುಂಬವನ್ನು ನಾವು ಸಂರಕ್ಷಿಸುವಂತವರಾಗೋಣ. ಯೇಸು ಕ್ರಿಸ್ತನ ನಂಬಿಕೆಯಲ್ಲಿದ್ದವರಾಗಿ ನಾವು ಇನ್ನೂ ಹೆಚ್ಚಾಗಿ ಈ ಲೋಕದ ಜನರನ್ನು ಯೇಸು ಕ್ರಿಸ್ತನ ಮಾರ್ಗದಲ್ಲಿ ನಡೆಸುತ್ತಾ, ನಂಬಿಕೆಯಲ್ಲಿ ನಡೆಸುತ್ತಾ, ಪರಲೋಕ ರಾಜ್ಯವು ನಿತ್ಯ ಜೀವವನ್ನು ಪಡೆಯುವುದಕ್ಕಾಗಿ ಈ ಲೋಕದಲ್ಲಿ ನಾವು ಪ್ರಯಾಸ ಪಡುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಕ್ಕಾಗಿ ಆಶೀರ್ವದಿಸಲಿ. amen.